ಸ್ವಾದಿಷ್ಟ ಇವತ್ತು ರಿಲೀಸ್ ಆದಂತ ಹಾಡಲ್ಲಿ ನೀವ್ ಇಲ್ಲ ಇದ್ರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ನಾಯಕಿ ಯಾಕೆ ಸಿನಿಮಾ ರಿಲೀಸ್ ರೆಡಿ ಇದೆ ನಮಸ್ತೆ ಪ್ರೆಸ್ ಅಂಡ್ ಮೀಡಿಯಾ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಫಸ್ಟ್ಲಿ ಸುಮಿ ಅವ್ರಿಗೆ ಥ್ಯಾಂಕ್ ಯು ಹೇಳ್ಬೇಕು ಬಿಕಾಸ್ ಅವರಿಗೆ ಅವರು ಈ ಕ್ಯಾರೆಕ್ಟರ್ಗೆ ನಾನು ಚೂಸ್ ಮಾಡಿ ಮಾಡ್ಲಿಕ್ಕೆ ಅದಕ್ಕೆ ಅವ್ರಿಗೆ ಏನು ಪ್ಯಾಕೇಜ್ ಇಲ್ಲ ಲೈಕ್ ವಾಟ್ ಐ ಹವ್ ಡನ್ ಬಿಫೋರ್ ವಾಟ್ ಕ್ಯಾರೆಕ್ಟರ್ ಹವ್ ಡನ್ ಬಿಫೋರ್ ಏನು ಅವ್ರು ನೋಡಿಲ್ಲ ಹಿ ಜಸ್ಟ್ ಸಾಮಿ ಆಸ್ ಅನುರಾಗ ವೆನ್ ಹೀ ಸ್ವಾಮಿ ಯುನೋ ದ ಫಸ್ಟ್ ಪ್ಲೇಸ್ ಸೊ ಐ ಆಮ್ ವೆರಿ ವೆರಿ ಥ್ಯಾಂಕ್ಫುಲ್ ಟು ಹೆಾರ್ ಗಿವಿಂಗ್ ಮಿ ದಿಸ್ ಆಪರ್ಚುನಿಟಿ ಥ್ಯಾಂಕ್ ಯು ಸುನೀ ಸರ್ ಅಂಡ್ ರಮೇಶ್ ಸರ್ ನಿಮ್ಮ ತರ ಒಂದು ಪ್ರೊಡ್ಯೂಸರ್ ಎಲ್ಲ ಎಲ್ಲ ಆರ್ಟಿಸ್ಟಿಗ್ ಸಿಕ್ಬೇಕು Very friendly and uh, such a great hospitality. Thank you so much, uh, Amit sir. And uh, Vinay, uh, I have a lot of things to say about you, but I will tell next about the next event. But uh, thank you so much for being such a lovely co star, and I would like to work more with you. Uh, all the technicians, I the family tarane treat family. ಶೀಲಮ್ ಸರ್ ಮಧು ಸರ್ ಅಂಡ್ ಆಲ್ ದಿ ಅದರ್ ಯು ನೋ ಅಷ್ಟೆನ್ ಡೈರೆಕ್ಟರ್ಸ್ ಇಷ್ಟು ಕ್ವಾಲಿಟಿ ಇದೆ ಅಂತ ಫಸ್ಟು ಟೆಕ್ನಿಷಿಯನ್ಸ್ಗೆ ನಾವು ಕ್ರೆಡಿಟ್ ಕೊಡಬೇಕು ಬಿಕಾಸ್ ವಿತೌಟ್ ದೆಮ್ ಐ ಡೋಂಟ್ ಥಿಂಕ್ ಸೊ ಎನಿಬಡಿ ಕ್ಯಾನ್ ಮೇಕ್ ಅ ಕ್ವಾಲಿಟಿ ಸಿನಿಮಾ ಅಂಡ್ ಎಡಿಟರ್ ಆದಿತ್ಯ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೇರಿಂಗ್ ವಿತ್ ಮೀ ಆ್ಯಂಡ್ ಟು ಆಲ್ ದಿ ಅದರ್ ಕೋ ಸ್ಟಾರ್ಸ್ ಅರುಣಾ ಮ್ಯಾಮ್ ಆ್ಯಂಡ್ ಆಲ್ ದಿ ಅದರ್ ಕೋ ಆರ್ಟಿಸ್ಟ್ ಕೋ ವರ್ಕ್ ವಿತ್ ಮಿ ಅವರೆಲ್ಲರಿಗು ಥ್ಯಾಂಕ್ ಯು ಆ್ಯಂಡ್ ಮೈ ಸ್ಟಾರ್ ಸ್ನೇಹ ನವೀನ್ ಮೇಕಪ್ ಆರ್ಟಿಸ್ಟ್ ಎಲ್ ಎಲ್ರಿಗು ತುಂಬ ಥ್ಯಾಂಕ್ಸ್ ಇದು ಬಂದು ನನ್ನ ಸೆಕೆಂಡ್ ಮೂವಿ ಫಸ್ಟ್ ಮೂವಿ ಇನ್ ಕನ್ನಡ ಡೆಫಿನೆಟ್ಲಿ ಐ ಹೋಪ್ ಅನುರಾಗ ಕ್ಯಾರೆಕ್ಟರ್ ಇದು ನಿಮ್ಮ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ प्लीज फेब्रवरी एय्थ होगी नो फैमिली फ्रेंड्स जो एंड ऐल जस्ट वेटिंग फॉर् आल योर फीडबैक्स थैंक यू यूं